ಬಾರೇಶ್ ಮೊನ್ನೆ ನಮ್ಮ ಜಾತ್ರೆ ಪ್ರೋಗ್ರಾಮ್ ಕೊಟ್ಟಿದ್ರು ಇವರೇ. ಜವಾರಿ ಚಿಕನ್ ಮಾಡಿಸಿದ್ದಾರೆ ನಮಗೋಸ್ಕರ. ಅಂದ್ರೆ ಮದುವೆ ಆಗಿಲ್ಲ ಅಂತ ಹೇಳಿದ್ದಾರೆ, ಮದುವೆ ಆಗಿಲ್ಲ ಅಂತ ಹೇಳಿದ್ದಾರೆ. ಆಲ್ರೆಡಿ ಮೂರು ಹುಡುಗರದವು. ಇದು ವೀರೇಶ್ ಅವ್ರ ಮನೆ. ವೀರೇಶ್ ಮದುವೆ ಆಗಿಲ್ಲ ಅಂತ ಹೇಳಿದ್ದ ಸುಳ್ ಸುಳ್ಳ. ಎರಡು ಹುಡುಗರು ಅದಾವ.
ನಿಂಬೆಹಣ್ಣು ತಾಂಬ ವೀರೇಶ.
ನಿಂಬೆಹಣ್ಣು ತಾಂಬ ವೀರೇಶ್ ಅಂತ. ನಾನು ಆ್ಯಕ್ಚುಲಿ ಒಂದು 12 ವರ್ಷ ಆಗಿತ್ತು ಜವಾರಿ ಚಿಕನ್ ತಿಂದು. ಇಲ್ಲಿ ನೋಡ್ರಿ, ಮಿಸ್ಟರ್ ಸೀನು ಸರ್ ಅವರು, ACN channel, ಇವ್ರು ನಮಗೆಲ್ಲ ತುಂಬಾ ಒಳ್ಳೇದು ಮಾಡಿದ್ದಾರೆ ಇವರು. ಇಲ್ಲಿ ನೋಡಿ, ತುಂಬಾ ಒಳ್ಳೇದು ಮಾಡಿದ್ದಾರೆ ಇವರು. ಇವರಿಂದ ನನ್ನ ಜೀವನ ಉದ್ಧಾರ ಆಗಿದೆ. ಅಷ್ಟು ಒಳ್ಳೇದು ಮಾಡಿದ್ದಾರೆ, ಅಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ.